ಬುಕ್ ಮಾಡಿದ್ದೆ ಅಂದ್ರಲ್ವಾ, ಅಮೌಂಟ್ ಕೊಟ್ಟಾಗಿರಲ್ವಾ?
ಇದು ಅಡ್ವಾನ್ಸ್ ಫ್ಯಾನ್ ಸ್ಪೇಸು ಇಷ್ಟಿದೆ ಫ್ರೀಯಾಗಿ.
SRS ಮಠ ಅಂತ ಸರ್ಚ್ ಮಾಡಿ. ಅಫಿಷಿಯಲು ಶ್ರೀ ರಾಘವೇಂದ್ರ ಸ್ವಾಮಿ ಮಠ ಆರ್ಗನೈಸೇಷನ್ ಅಂತ ಹೇಳ್ಬಿಟ್ಟು ವೆಬ್ಸೈಟ್ ಓಪನ್ ಆಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದು ಓಪನ್ ಆಗಿದ ತಕ್ಷಣ ಈ ಥರ ನಿಮಗೆ ಆನ್ಲೈನ್ ಸರ್ವೀಸಸ್ಸು ಪ್ರತಿಯೊಂದು ನಿಮಗೆ ಇದರಲ್ಲಿ ಸಿಗುತ್ತೆ. ಹಾಗೆ ಡೌನ್ ಬಂದರೆ ಆನ್ಲೈನ್ ಸರ್ವೀಸಸ್ ಇಲ್ಲಿ ಸಿಗ್ತಾ ಇದೆಯಲ್ವಾ, ಇದರಲ್ಲಿ ಸೇವಾ ಬುಕ್ಕಿಂಗ್, ರೂಮ್ ಬುಕ್ಕಿಂಗ್ ಎಲ್ಲ ನೀವು ಮಾಡ್ಕೊಬೋದು. ಅದರಲ್ಲಿ ನಮಗೆ ಬೇಕಾಗಿರೋದು room booking. So room booking ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ, ಬುಕ್ ಮಾಡಿದ್ಮೇಲೆ ಏನೇನು ಮಾಡಬೇಕು, ಏನು ಮಾಡಬಾರ್ದು ಅಂತ. ಕ್ಯಾನ್ಸಲೇಷನ್ ಅಥವಾ ರೀಫಂಡ್ ಆಗೋಲ್ಲ. ಒಬ್ಬ ಡಿವೋಟಿ ಮ್ಯಾಕ್ಸಿಮಮ್ 2 ರೂಮ್ನ ಮಾತ್ರ ಬುಕ್ ಮಾಡ್ಬೋದು. 2 ಅವರ್ ಮುಂಚೆ ನೀವು ಬುಕ್ ಮಾಡಿದ ಪೀರಿಯಡಲ್ಲಿ ಅಲ್ಲಿ ನೀವು ರೂಮ್ಗೆ ಚೆಕ್ ಇನ್ ಆಗಬೇಕು. ರೂಮ್ಸು ಯಾವುದೇ ಕಾರಣಕ್ಕೂ ಸಿಂಗಲ್ ಪರ್ಸನ್ಸ್ಗೆ ಅಲೋಕೇಟ್ ಮಾಡಲ್ಲ, ಮಿನಿಮಮ್ 2 ಮೆಂಬರ್ಸ್ ಇದ್ದರೆ ಮಾತ್ರ. ಎಕ್ಸ್ಟ್ರಾ ಬೆಡ್ ಆಗಲಿ ಇನ್ನೂ ಎಕ್ಸ್ಟ್ರಾ ಬೆಡ್ಸ್ನ ಪ್ರೊವೈಡ್ ಮಾಡೋದಿಲ್ಲ. ಈ ಥರ ಎಲ್ಲ ಇದೆ. ಇದನ್ನೆಲ್ಲ ಓದ್ಕೊಂಡು ಪ್ರೊಸೀಡ್ ಕೊಟ್ಟರೆ ಡೇಟ್ಸ್ ಬರುತ್ತೆ. ನಿಮ್ಗೆ ಯಾವ ಡೇಟಿಗೆ ನೀವು ರೂಮ್ಸ್ನ ಬುಕ್ ಮಾಡ್ಕೋತೀರಾ ಅದನ್ನು ನೀವು ಸೆಲೆಕ್ಟ್ ಮಾಡ್ಬೋದು. ಅಟ್ಲೀಸ್ಟ್ 30 ಡೇಸ್ ಬಿಫೋರ್ book ಮಾಡಿದ್ರೆ ನಿಮಗೆ ಕಮ್ಮಿ ರೇಟಲ್ಲಿರೋ ರೂಮ್ಸು ಬುಕ್ಕಿಂಗಿಗೆ ಸಿಗ್ತವೆ. ಅರ್ಜೆಂಟಲ್ಲಿ 1 ವೀಕ್ ಆಯಿತು ಅಂದರೆ ಯಾವುದೇ ರೂಮ್ಸು ಸಿಗೋದಿಲ್ಲ. 15 ಡೇಸ್ 20 ಡೇಸಲ್ಲಿ ಸಿಗುತ್ತೆ, ಬಟ್ ಅಮೌಂಟ್ ಸ್ವಲ್ಪ ನೀವು ಜಾಸ್ತಿ ಸ್ಪೆಂಡ್ ಮಾಡಬೇಕಾಗುತ್ತೆ. ಆ ಥರ ಏನಾರು ಇತ್ತು ಅಂದರೆ ಅಟ್ಲೀಸ್ಟ್ 30 ಡೇಸ್ ಬಿಫೋರೇ ಬುಕ್ ಮಾಡ್ಬೋದು, ಮುಂಚೆನೇ ಬುಕ್ ಮಾಡ್ಕೊಳ್ಳಿ. ನಾನಿವಾಗ ಮಂಡೇ ಬುಕ್ ಮಾಡ್ತಾಯಿದ್ದೀನಿ, ಆಗಸ್ಟ್ 4. ಅವಾಗ ಚೆಕ್ ಇನ್ ಟೈಮ್ ಕೇಳುತ್ತೆ, ಎಷ್ಟು ಗಂಟೆಗೆ ಚೆಕ್ ಇನ್ ಆಗ್ತೀರಾ ಅಂತ. ನಾನು ಮಾರ್ನಿಂಗ್ 8 AM ಕೊಡ್ತೀನಿ. ಚೆಕ್ ಇನ್ ಡೇಟ್ ಅಲ್ಲೇ ಮೆನ್ಷನ್ ಆಗಿ ಬರುತ್ತೆ. ನೆಕ್ಸ್ಟ್ ಚೆಕ್ಔಟ್ ಡೇಟು, ನೀವು ಟ್ಯೂಸ್ಡೇಗಾದರೂ ಹೋಗ್ಬೋದು ಅಥವಾ ವೆಡ್ನೆಸ್ಡೇಗಾದರೂ ಚೆಕ್ಔಟ್ ಮಾಡ್ಬೋದು, ಅದು ನಿಮ್ಮ ಆಪ್ಷನ್ನು. ನಾನು ಟ್ಯೂಸ್ಡೇ 7 AM ಕೊಡ್ತೀನಿ, ಅಂದರೆ 24 ಅವರ್ಸ್. ಇಲ್ಲಿ ನೋಡಿ, ಆನ್ಲೈನ್ ಬುಕ್ಕಿಂಗ್ ಕೋಟಾ ಅವ್ರು ಟೋಟಲ್ 300 ಬುಕ್ ಮಾಡ್ಬೋದು. ಬಟ್ ಇವಾಗ ಇರೋದು ನಮಗೆ ಬರೀ 6 ರೂಮ್ಸ್ ಮಾತ್ರ ಅವೈಲಬಲ್ ಇದೆ ಟೋಟಲ್. ಅದಕ್ಕೆ ಹೇಳಿದ್ದು, ನಿಮಗೇನಾದರೂ ಬುಕ್ ಮಾಡೋ ಇದು ಅವಶ್ಯಕತೆ ಇತ್ತು ಅಂದರೆ 30 ಡೇಸ್ ಬಿಫೋರೇ ಬುಕ್ ಮಾಡ್ಕೊಳ್ಳಿ. ರೂಮ್ಸ್ ಜಾಸ್ತಿ ಅವೈಲೇಬಲ್ ಇರ್ತವೆ, ಅಮೌಂಟು ಕಮ್ಮಿ ಸಿಗುತ್ತೆ. ಇವಾಗ ನೋಡಿ, ಇಲ್ಲಿ ಬೃಂದಾವನ ಗಾರ್ಡನ್ಸು ಎಲ್ಲ ರೂಮ್ಸ್ ಫುಲ್ ಅಂತ ಬರ್ತಾಯಿದೆ. 300 ರುಪೀಸ್ಗೆ ರೂಮ್ ಇದೆ, ಬಟ್ ಈಗ ಅವೈಲಬಿಲಿಟಿ ಇಲ್ಲ. ನೆಕ್ಸ್ಟು ಧೀರೇಂದ್ರ ವಸತಿ ಗೃಹ, ಅದು ಕೂಡ 400ಗಿದೆ, ಬಟ್ ಈಗ ಇಲ್ಲ, ರೂಮ್ ಫುಲ್ ಆಗಿದೆ.
ಇದೇ ಥರ ತುಂಬ ಸಿಗುತ್ತೆ. ಆದರೆ ಎಲ್ಲ ರೂಮ್ಸು ಫುಲ್ ಆಗಿದ್ದಾವೆ. 6 ಮಾತ್ರ ಪೆಂಡಿಂಗ್ ಇರುತ್ತೆ. 1200ಕ್ಕೂ ರೂಮ್ ಇರುತ್ತೆ ನೋಡಿ, ಬಟ್ ಅದು ಫುಲ್ ಆಗಿದೆ ಇವಾಗ. ಇದರಲ್ಲಿ ಸುಯತೀಂದ್ರ ವಿಶ್ರಾಂತಿ ನಿಲಯ, ಇದರಲ್ಲಿ ಮಾತ್ರ 1200 ರೂಪಾಯಿದು ಪೆಂಡಿಂಗ್ ಇದೆ. ನೀವು ಬೇರೆ ಅಮೌಂಟ್ನ ಚೆಕ್ ಮಾಡಿಕೊಂಡು ನಿಮಗೆ ಓಕೆ ಅನಿಸಿದ್ರೆ ಆ ಥರದ ರೂಮ್ಗಳನ್ನ ಬುಕ್ ಮಾಡ್ಕೊಳ್ಳಿ. ಅಮೌಂಟ್ ವೈಸ್ ಹೇಳ್ತಾ ಇರೋದು. ಸುಮ್ಮನೆ ಬುಕ್ ಮಾಡೋದನ್ನ ತೋರಿಸ್ಕೊಡ್ತೀನಿ. ನೀವು ಬುಕ್ ಮಾಡೋದಾದರೆ ಈ ಥರ ಬುಕ್ now ಅಂತ ಗ್ರೀನ್ ಮಾರ್ಕ್ ಇರುತ್ತಲ್ಲ, ಅದನ್ನು ಟಿಕ್ ಮಾಡಿ. ವೆಬ್ಸೈಟ್ ಓಪನ್ ಆಗುತ್ತೆ. 1200 ರೂಪಾಯಿ ಚಾರ್ಜಸ್ಸು, ಅದಕ್ಕೆ ಕನ್ವೀನಿಯನ್ಸ್ ಫೀಸು ಪ್ಲಸ್ ಟ್ಯಾಕ್ಸ್ ಎಲ್ಲ ಸೇರಿಕೊಂಡು 1404 ರೂಪಾಯಿನ ನಾನು ಪೇ ಮಾಡಬೇಕು ಈ ರೂಮ್ ಏನಾದರೂ ಬುಕ್ ಮಾಡ್ತೀನಿ ಅಂದರೆ. ಅದೇ ಥರ ಬೇರೆ ಅಮೌಂಟ್ ಇರ್ತಾವಲ್ವ, 300, 400, ಅದಕ್ಕೂ ಕನ್ವೀನಿಯನ್ಸ್ ಫೀಸು ಟ್ಯಾಕ್ಸು ಇನ್ಕ್ಲೂಡ್ ಆಗೇ ಆಗುತ್ತೆ. ಅದು 450, 300 ಇರೋದು 350 ಈ ಥರ ಆಗುತ್ತೆ. ಈ ಥರ ಬುಕ್ ಮಾಡ್ತೀರಾ ಅಂದರೆ ನೆಕ್ಸ್ಟ್ ಇಲ್ಲಿ ಕೆಳಗಡೆ ಬನ್ನಿ, ಪರ್ಸ್ನಲ್ ಡೀಟೇಲ್ಸ್ ಅಂತ ಇದೆಯಲ್ಲ, ಇದರಲ್ಲಿ ನಿಮ್ಮದು ಫೋನ್ ನಂಬರ್ ಮೆನ್ಷನ್ ಮಾಡಿ. ಫೋನ್ ನಂಬರ್ ಮೆನ್ಷನ್ ಮಾಡಿ ನೆಕ್ಸ್ಟ್ ಕೊಟ್ಟಿದ ತಕ್ಷಣ ನಿಮ್ಮ ಮೊಬೈಲ್ಗೆ OTP ಬರುತ್ತೆ, ಇಮೇಲಲ್ಲಿ. ಆ ಇಮೇಲ್ OTPನಲ್ಲಿ ಎಂಟ್ರಿ ಮಾಡಿದ್ರೆ ನೆಕ್ಸ್ಟು ನಿಮ್ಮದು personal address, Aadhaar card number ಎಲ್ಲ ಕೇಳುತ್ತೆ. ಅದನ್ನೆಲ್ಲ ಫಿಲ್ ಮಾಡಿಬಿಟ್ಟು ಫೋನ್ಪೇ ಅಥವಾ ಗೂಗಲ್ ಪೇನಲ್ಲಿ ನೀವು ಅಮೌಂಟ್ ಪೇ ಮಾಡಿದ್ರೆ ಮತ್ತೆ ನಿಮಗೆ ಮೇಲಲ್ಲಿ ಕನ್ಫರ್ಮೇಷನ್ ರೂಮ್ ಬುಕ್ಕಿಂಗ್ದು ಮೇಲ್ ಬರುತ್ತೆ. ಆ ಮೇಲ್ನ ತಗೊಂಡೋಗಿ ನೀವು ಯಾವುದು ಬುಕ್ ಮಾಡಿರ್ತೀರ ಆ ಪರ್ಟಿಕ್ಯುಲರ್ ವಿಶ್ರಾಂತಿ ನಿಲಯ ಹತ್ರ ಹೋಗಿ ತೋರಿಸಿದ್ರೆ ನಿಮ್ಮ ಹತ್ರ ಡೆಪಾಸಿಟ್ ಅಮೌಂಟ್ ಕಟ್ಟಿಸ್ಕೋತಾರೆ. ಒಂದು ರೂಮಿಗೆ 400 ಅಥವಾ 500 ಇರುತ್ತೆ. ಅದನ್ನ ಕಟ್ಟಿಸ್ಕೊಂಡು ನಿಮಗೆ ಕೀ ಕೊಡ್ತಾರೆ. ಮತ್ತು ನೀವು ಯಾವಾಗ ಚೆಕ್ಔಟ್ ಆಗ್ತೀರಾ ಆ ಟೈಮಲ್ಲಿ ಆ ಕೀನ ರಿಟರ್ನ್ ಮಾಡಿದಾಗ ನಿಮ್ದು ಏನು ಡೆಪಾಸಿಟ್ ಅಮೌಂಟ್ ಇಸ್ಕೊಂಡಿರ್ತಾರೆ ಅದನ್ನು ನಿಮಗೆ ರಿಟರ್ನ್ ಮಾಡ್ತಾರೆ. ತೋರಿಸ್ತೀನಿ ನೆಕ್ಸ್ಟ್ ನಿಮಗೆ ಅಲ್ಲಿ ಯಾವ ಥರ ಡೆಪಾಸಿಟ್ ಅಮೌಂಟ್ ಕಟ್ಟಬೇಕು, ಯಾವ ಥರ ಕೀಸ್ನೆಲ್ಲ ಕೊಡ್ತಾರೆ, ರೂಮ್ಸ್ ಹೆಂಗಿದೆ ಅದನ್ನೆಲ್ಲ ತೋರಿಸ್ತೀನಿ. ವಿಡಿಯೋ ಕಂಟಿನ್ಯೂ ಆಗಿ ನೋಡಿ.
ಎಷ್ಟು ಸರ್?
ನೀವು ಬುಕ್ ಮಾಡಿದ್ದೆ ಅಂದ್ರಲ್ವಾ, ಅಮೌಂಟ್ ಕೊಟ್ಟಾಗಿರಲ್ವಾ?
ಇದು ಅಡ್ವಾನ್ಸು, ನಾವು ಚೆಕ್ಔಟ್ ಆಗ್ಬೇಕಾದ್ರೆ ವಾಪಸ್ ಕೊಡ್ತಾರೆ. ಸರ್, ಇದು ಚೆಕ್ಔಟ್ ಟೈಮಲ್ಲಿ ರಿಟರ್ನ್ ಆಗುತ್ತಲ್ವಾ?
ಅಲ್ಲಿ ಇಲ್ಲೇನಾ ಆ ಕಡೆದಾ?
ಆ ಕಡೆ.
ಆ ಬ್ಲಾಕ್.
ಆ ಕಡೆ, ಆ ಕಡೆ.
सामान लेके आ रहे हैं बस हैंड बैग।
एक बार रिक्शा चेक कर लीजिए।
ಇವಾಗಿರೋ ಕ್ಯಾಶಿಗೆ ದುಡ್ಡು ಕೊಡ್ತಾ ಇಲ್ಲ, ರೂಮ್ ಕೊಡ್ತಾ ಇಲ್ವಾ?
ಹಾಂ,
ಕ್ಯಾಶಿಗೆ ರೂಮ್ ಕೊಡ್ತಾ ಇಲ್ವಾ?
ಕ್ಯಾಶಿಗೆ ರೂಮ್ ಕೊಡೋಕ್ಕೆ ಮಾಮೂಲಿ ಇದ್ರಲ್ಲಿ ಆನ್ಲೈನಲ್ಲಿ ಬುಕ್ಕಿಂಗ್ ಅದು ಫುಲ್ಲೆಲ್ಲ.
ಖಾಲಿ ಹಾಂ,
ಇಲ್ಲಿ ಖಾಲಿ ಇದ್ರೆ ಕೊಡ್ತಾರೆ, ನನ್ನ ಮಕ್ಳು ಇದ್ರೂ ಕೊಡಲ್ಲ ದುಡ್ಡು ಮಾಡ್ಕೊಳಕ್ಕೆ. ಇಲ್ಲ ಫುಲ್ ಆಗವೆ ಫುಲ್ ಆಗವೆ ಅಂತಾರೆ.
ಬಂದಾಗೆಲ್ಲ 400 ರೂಪಾಯಿ ಕೊಡ್ಬೋದು.
400 ರೂಪಾಯಿ ಕೊಡೋದಲ್ಲ ಎಂಬಾರೋ. ಇದೇ ರೂಮಿಗೆ 1,500 ರೂಪಾಯಿ 2,000 ರೂಪಾಯಿ ಕಮ್ಮಿ ಕೊಡಲ್ಲ ಕಡೆ. ಬೇಕಾದ್ರೆ ಕೇಳುವಂತ ಮಾಡ್ಬೇಕಾರೆ ಅರ್ಮರ ಎಷ್ಟು ರೂಮು ಅಂತ.
ನೋಡೋಣ ಬಾ, ರೂಮಲ್ಲಿ ಏನೇನೈತೆ ಅದ್ರ ಮೇಲೆ ಗೊತ್ತಾಯ್ತು.
ಒಂದು ಮಂತ್
63 SVG ಇದೆ, SVGನಾ?
ಸೆಕೆಂಡ್ ಫ್ಲೋರು ಇದು.
63.
ಲಿಫ್ಟ್ ಹೋಗೋಣಲ್ವಾ? ಹೊಂಟೋಗೈತಾ?
ಹಿಡ್ಕ.
ಬರ್ರಿ ಮೇಲ್ಗಡೆ. ಲಿಫ್ಟ್ ಹೊಂಟೋಗ್ಬಿಟ್ಟೈತಂತೆ. ಬಾ ಇಲ್ಲಿ ಇಲ್ಲಿ ಮೇಲೆ ಐತೆ ಬರೋ, ಅಲ್ಲಿಲ್ಲ ಯಾವೇ. 50 57 ಅಕ್ಕ. ಹ್ಞೂ
ಕಾಣುತ್ತೆ.
ರೂಮು
ಆಯ್ತಾ?
ಕೊಡಿ ಸರ್. ರಾಘವೇಂದ್ರ ಮಠದಲ್ಲಿ ಒಂದು ತಿಂಗಳು ಮುಂಚೆ ಬುಕ್ ಮಾಡಿದ್ರೆ 250ರಿಂದ 1,500 ತನಕ ರೂಮ್ ಸಿಗುತ್ತೆ. ನಾವು ಬುಕ್ ಮಾಡಿರೋದು 420 ರೂಪಾಯಿದು. ನೋಡಿ, ಒಂದು ಮಿರರ್ ಇದೆ, ಮಾಮೂಲಿ ವೆಸ್ಟರ್ನ್ ಟಾಯ್ಲೆಟು, ಒಂದು ಬೆಡ್ಡು, ಲೈಟು, ಫ್ಯಾನ್, ಸ್ಪೇಸು ಇಷ್ಟಿದೆ ಫ್ರೀಯಾಗಿ.